ರೀ ರೀ ಎಲ್ಲಿ ಹೋದ? ಇಲ್ಲಿ ಅಡುಗೆ ಮನೇಲೇ ಇಲ್ಲ, ಮನೇಲೂ ಇಲ್ಲ, ಎಲ್ಲಿ ಗೊತ್ತ ಕಾಣಲ್ಲಪ್ಪ. ಅದಕ್ಕೆ ಅದಕ್ಕೆ ಏನು ಮಾಡ್ತಿದ? ತಡು, ವಾಲೆ ಮಡಗಿದೆ ನೋಡದ, ತಕ್ಕಿ ಕೌಂಟೋಗಿದ್ದಾನೆ ಹಂಗೆ. ಅಯ್ಯೋ ಅಯ್ಯೋ, ಮನೆ ಹಾಳು ನನ್ನ ಮಗನೇ ಕಾನು ಹೋಗತ್ತಾಗೆ. ಅಯ್ಯೋ, ಇನ್ ತಿಥಿ ಮಾಡಕನು ಹೋಗು. ಅಲ್ಲ, ಇದ್ದಿದ್ದೊಂದು ಜೊತೆ ವಾಲೆಯ ಅವನು ಕತ್ಕೊಂಡು ಹೋಗಕ್ಕೆ ಹಿಂಗೆ ಒಂಚಾಡ್ತಿದ್ ನಾನು ತಿಥಿ ಮಾಡ. ಥೂ, ತೊಡ್ಗಲ್ಲ ನನ್ನ ಮಗ. ಅವ್ನು ತಿಥಿ ಮಾಡಕತ್ತು ಹೋಗು. ಎಲ್ಲಾರು ಹೋದ್ರೆ ಒಂದ್ ಜೊತೆ ವಾಲೆ ಇದ್ದ ಈಗ ಅವನು ಇಲ್ದಾಗ ಮಾಡ್ದಾರು ಯಾರು ಅಪ್ಪ ಮಾಡ್ಗುದ ತೆಗಿಯಾಕತ್ತೆ. ದರ್ದ್ರ ಮುಡೆ ಮಗನ್ ಕಟ್ಕೊಂತಾವಿಂದ ನಾನು ಬರೀ ಇದೆ ಒಂದು ಗೋಳಾಗೋಯ್ತು ನನಗೆ ಕತೆ ತೆಗೆ. ಈ ಮನೆಯ ಕೆಲಸ ಮಾಡಕತ್ತೆ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ನೋ ಏನೋ ಕಾಡೆ ತೆಗೆ. ಅದಕ್ಕೆ ಅದೇ ಮೇಲೆ ನಿಂತಿದ್ದೇನೋ, ಹೋಗು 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 ಅಂತ. ಇದೇ ಕಕ್ಕ, ಇದೇ ಹಿಂಗೆ ಅಳ್ತಾ ಕುಂತಿದಿ? ಅದೇ ಕಕ್ಕ, ಯಾಕಂತೀಯೇ? ಸುಮ್ಕಿರ್, ಸಮಾಧಾನ ಮಾಡ್ಕೊ. ಯಾಕಕ್ಕ? ಅಕ್ಕ, ಮುಂಡೆ ಮಗ ವಾಲೆ ಕತ್ಕೊ ಹೊಂಟೋಗನೆ ಕನಕ. ಅಯ್ಯೋ ಅಲ್ಲ ಕನಕ, ಅವ್ನು ಸಿಗಂಗ್ ಮಾಡ್ಗಾರ ಗೊತ್ತು ತನ್ ಕಳ್ಬುದ್ದಿ ಅವನು. ಹೋಗು ನೀನು, ಸರಿ ಅದೊಳಕತ್ತೆ ನೀನು. ಅವನು ಸಿಗಂಗೆ ಯಾಕೆ ಮಡಗಿದೆ ನೀನು? ನೋಡಿ ಎಲ್ಲಾರು ಇದ್ದದ. ಇಲ್ಲ ಕನಕ, ಅವನು ಮನೆಯಲ್ಲ ಅತ್ತಾಗಿತ್ತ ಕೆಲ್ಸಕ್ಕೆ ಹೋದಾಗ ಪೆಟ್ಕೆ ಗಿಟ್ಕೆ ಅಂತ ತೆಗ್ದು ತಡಕ್ತಿದ್ನಲ್ಲ ಅಂದ್ಬಿಟ್ಟು ಗೊತ್ತಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ಮಾಮೂಲಿ ಹಸಿಟ್ಟಿನ ಡಬ್ಬದೊಳಕ್ಕೆ ಸಣ್ಣ ಡಬ್ಬ ಹಾಕ್ಬಿಟ್ಟು ಅದ್ರೊಳಗೆ ವಾಲೆ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಹಸಿಟ್ಟೊಳಗೆ ಹೂಣ ಹಾಕ್ತಿದ್ದೆ ನಾನು. ಅದು ಹೆಂಗಕ್ಕ ಪತ್ತೆ ಮಾಡ್ದೆ ತಿಥಿ ಮಾಡ ಇವನು ಇವ್ನು ಲೋಪರ್ ಬಾಯಲ್ಲಿ ಮುಣ್ಣಾಕ ದರ್ದ್ರ ನನ್ನ ಮಗ ವಾಲೆ ಕತ್ಕೊ ಹೋಗನಲ್ಲಕ್ಕ. ಹಸಿಟ್ಟಿನ ಡಬ್ಬದೊಳಗೆ ಕೌಸಿದ್ರೆ ಅದನ್ನು ಪತ್ತೆ ಮಾಡೋನಲ್ಲಕ್ಕ. ಕಾಳ್ಬೇಕಾರ್ತಲ್ಲ ಹಂಗೆ ಒಂಚಾಡ್ತಿದೆ ನನ್ನ. ಹೋಗು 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 ಅಕ್ಕ ಕರಿತೀನಿ ಅಂದ್ಬಿಟ್ಟು ಕಳಿಸ್ಬಿಟ್ಟು ಕೆಲಸ ಮಾಡೋನಲ್ಲ ಮುಂಡೆ ಮಗ, ಅವ್ನಿಗೆ ಯಾವ ಥರ ಹೊಡಿಬೇಕಕ್ಕ? ಅಯ್ಯೋ ಥೂ, ಹೋಗು. ಅಲ್ಲಕ್ಕಂತ ಇರೋ ಒಂದ್ ಜೊತೆ ವಾಲೆ ಅವನಾರೆ ನೀನು ಅಚ್ಚಕಟ್ಟ ಮಡಿಕಬೇಡ್ದ. ಕೊಡುವೆ ನಿನ್ನ ಮಟ್ಟಿಗೆ. ನಮ್ಮ ಸುನೀತ ಮನೆ ತವಿರ್ತಾಳೆ, ಕೊಟ್ಟಿ ಮಡಗಿಸ್ಕೊ, ಎಲ್ಲಾರು ಹೋಗಿ ಇಕ್ಕೋ ಅಂತ ನಾನು ಎಷ್ಟು ಸತಿ ಹೇಳಿದೆ ನಿನಗೆ. ಹೋಗು ನೀನು, ನೀನು ಒಳ್ಳೆ ಸರಿಯಾಗಿ ಮಾಡ್ಕೊಂಡೆ ಕತೆ ನೀನು. ಅಯ್ಯೋ, ನೆನ್ನೆ ತಾನೇ ನೆನ್ಸ್ಕೊಂಡೆ ಕನಕ, ತಗೊಂಡೋಗಿ ಕೊಟ್ಬಿಡ್ಬೇಕು ಗಂಗಕ್ಕವ್ರ ಮನೆ ಎಲ್ಲಾರು ಮಡಗಿಸ್ಬೇಕು ಅಂತ ನಾನು ನೆನ್ಸ್ಕೊಂಡ. ಆಮೇಲೆ ಈಗ ಒಂದು ಮೂರು ನಾಲ್ಕು ದಿವಸದಲ್ಲಿ ಇನ್ನು ಇವ್ರದ್ದು ಅದು ಯಾವುದೋ ಒಂದು ನಮ್ಮ ಅಪ್ಪನ ಮನೆಯವ್ರು ಯಾಕೋ ಬರೋಕೆ ಹೇಳ್ತಾ ಇದ್ರು ಅಕ್ಕ, ಅದೇನೋ ಹೊಲ್ದ ವಿಷಯ ಮಾತಾಡೋಕ್ಕೆ. ಹಂಗೆ ಬರೀ ಕಿವಿಲಿ ಹೋದ್ರೆ ಯಾಕ ಅವ್ರು ಏನು ಅನ್ಕೋತಾರೆ ಗೊತ್ತು, ನನ್ನ ಆದ್ಮೇಲೆಲ್ಲ ಆಡ್ಕೋತಾರೆ, ಇವಳಿಗೆ ಯಾವಾಗಲೂ ದರರು ತಪ್ಪನಿಲ್ಲ ಅಂತ. ಅವ್ರು ಬೇಕಾದ ಕಾಸಿನ ಸರ ಕಿವಿ ತುಂಬ ವಾಲೆ ಹಂಗೆಲ್ಲ ಇಕ್ಕೊಂಡು ನಿಂತಿರ್ತಾರೆ. ನಾವು ಗತ್ಕೆಟ್ಟವ್ರಂಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಅದೊಂದು ಜೊತೆ ವಾಲೆನ ಇಕ್ಕೊಳ್ಳೋದು ಅನ್ಕೊಂಡು ನಾನು ಅದಾದ್ಮೇಲೆ ಬೇಕಾ ತಗೊಂಡೋಗಿ ಕೊಟ್ಬಿಡಕ್ಕಾಯ್ತದೆ, ಮಡಗಿರ್ತಾರೆ ಅಂತ ಅನ್ಕೊಂಡೆ ಕನಕ. ಇವ್ನು ಈ ಥರ ಕಳ್ಬುದ್ದಿ ಕಲ್ತವ್ರಲ್ಲ ಇವ್ನು ಬಾಯಲ್ಲಿ ಮುಣ್ಣಾಕ. ಲೋಪ ನನ್ನ ಮಗ ಅದು ಯಾರು ಕೊಡಕ್ಕೆ ಈ ಕೆಲಸ ಮಾಡ್ದಕ್ಕ? ಏ ಆತಕ್ಕೆ ಹಿಂಗೆ ಮಾಡಿದನು ಲೋಪ ನನ್ನ ಮಗ, ಕಿತ್ತೋ ನನ್ನ ಮಗ. ಯಾರು ಕೊಡಕ್ಕೆ? ಅವಳು ಮಾದೇವಿನುವೆ ಚಾಮಿನುವೆ ದಂಡ ಕಟ್ಬೇಕಲ್ಲವ, ಎಲ್ಲ ಆ ದುಡ್ಡು ಒಂದು ಸ್ಥಾನಕ್ಕಂತ ಹೋಗು. ನಿನಗೂ ಬುದ್ಧಿ ಇಲ್ಲ ಕತೆ ನಿನಗೆ. ನೀನು ಹೊಸಿ ಅದ್ ಬಸ್ತಲ್ಲಿ ಇಟ್ಕಕ ನೀನು. ಅವ ಅರ್ದಿ ಬರ್ದಿ ಅವನ್ನ ಅದಾಕು ಇಲ್ಲ ಅಂದ್ರೆ ಮಾತ್ರ ಅವನು ನಿನ್ನ ಕೈ ಸಿಗಕ್ಕಿಲ್ಲ. ಆ ಗುರ್ಸಟ್ಟಿ ಸವಾಸ ಮಾಡಿದ ನಾನು ನಿನ್ನ ಕೈ ಸಿಕ್ಕನ? ಅಲ್ಲ, ನಮ್ಮನೆ ಬದುಕು ಬಾಳ ಮಾರ್ಬಿಟ್ಟು ಇನ್ನೊಬ್ರು ಉದ್ಧಾರ ಮಾಡಕ್ ಹೋಗಾನೆ ಅವನು. ಅವ್ನಿಗೆ ಬುದ್ಧಿ ಬಿಡ್ಬೇಕು ಅವನಿಗೆ, ನಿನ್ ಗಂಡನ್ಗೆ. ಮನ್ಯಾಳ್ ನಂಗೆ ಮನ್ಯಾಳ್ ಬುದ್ಧಿ ಕಲ್ತ್ಕೊಂಡ್ ಕೂತಾನಲ್ಲ, ಅದೇ ಹೆಂಗ್ ಮುಟ್ಟದ್ನಕ ಅವನು ಮನೇಲಿರೋ ಬದುಕ. ಅವ್ನು ಹೆಣ್ ಬಿದ್ದೋಗ, ಅವ್ನು ಮಲಗಳು ಬಂದು ಹೋಗ, ಅವ್ನು ಗಾಳಿ ಗಾಳಿ ಏಟೊಡಿಯ, ಅವ್ನು ಹೊರ ಏಟೊಡಿಯ, ಅವ್ನು ಬರ್ಬಾರ್ ಬಂದು ಹೋಗ, ಅವ್ನು ಹೆಣವ ನಾಯಿ ಎಳ್ದಾಡ್ಕೊಂಡ್ ತಿನ್ನ. ಅವ್ನು ಓತಾವು ಅವ್ನಿಗೆ ಗಾಳಿ ಹೊಡೆದು ಬಡ್ದು ಮನ್ಸ ಯಾವ ಕೆಲಸ ಮಾಡ್ಬಿಟ್ನಕ ಅವನು, ಯಾವ ಕೆಲಸ ಮಾಡ್ಬಿಟ್ಟ.
ನೋಡಕ್ಕ ನನಗೀಗ ಏನು ಹೆಂಗಕ್ಕ ಹೋಗನೆ ಅಂತ ಹೋಗ ಬರಾಗ ಇದ್ದಿದ್ದು ಒಂದ್ ಜೊತೆ ವಾಲೆನೂ ಹಿಂಗೆ ಮಾಡ್ಕೊಬಿಟ್ಟಲ್ಲ ಮುಂಡೆ ಮಗ. ಅವ್ನ ಕೈ ಕಾಲು ಸೇದೋಗ ಕಣ್ಣು ಹಿಂಗೆ ಹೋಗ. ನನ್ನ ಕಷ್ಟ ಅವ್ನು ಕಾಣಕ್ಕಿಲ್ವಕ್ಕ, ನನ್ನ ಕಷ್ಟ ಅವ್ನು ಕಾಣಕ್ಕಿಲ್ವಾ? ಒಂದು ಕಟ್ಕೊಂತ ಇದ್ರೆ ಇದೇ ಒಂದು ಗೋಳಾಗೋಯ್ತಲ್ಲ ನನಗೆ. ಒಂದು ಕೈಗೆ ಕಟ್ನಾವ್ ಕಡಿಯ ಹಸಿಟ್ಟು ಡಬ್ಬದಲ್ಲಿರೋ ವಾಲೆನೂ ಬಿಡ್ದಂಗೆ ಕತ್ಕೊಂಡವನಲ್ಲಕ್ಕ ಅವ್ನ ಬಾಯಿ ಮುಣ್ಣಕ. ಏನ್ ಮಾಡನಕ್ಕ ನಾನು, ಏನ್ ಮಾಡನೆ? ಅಯ್ಯೋ ಹೋಗಕ್ಕ, ನೀನ್ ತಾನೇ ಇನ್ನೆಲ್ಲಿ ಮಡ್ಗಿ ಹಸಿಟ್ಟಿನ ಡಬ್ಬದಲ್ಲಿ ಮಡಗಿರೋದನ್ನ ಬಿಟ್ಟಿಲ್ಲ ಅಂದ್ರೆ ಅವ್ನು ಯಾವ ಥರ ಇವನು ಅಂತ ನೋಡು, ಅಲ್ಲೇ ಲೆಕ್ಕಾಕು ಅವ್ನು ಎಂಥವ್ನು ಇರ್ಬೇಕು ಕಿತ್ತೋದನು ಅಂತ. ಅಯ್ಯೋ ಹೋಗವತ್ತಾಗೆ ಹೋಗು ಅಕ್ಕ, ಒಂದು ಕೆಲಸ ಮಾಡು, ನಮ್ಮೂರಲ್ಲಿ ಇರೋದು ಒಂದೇ ಚಿಂದ ಅಂಗಡಿ, ಅಲ್ಲಿಗೆ ಹೋಗಿರ್ತಾನೆ ಅವನು. ಹೋಗ್ಬಿಟ್ಟು ಅಲ್ಲೇ ಸಿಕ್ಕರು ಅಲ್ಲೇ ಹೊಡೆಯಕ ಹೋಗಕ್ಕ. ಹೂವಿನ ಮರ ಮಾರ್ಗಿರ್ಬಿಟ್ಟನು, ಹೋಗು ಮೊದಲು ಹಂಗೆ ಹೋಗಿ ಹೇಳ್ಬಿಟ್ಪ. ಏನಾರೇ ಅವರು ಬಂದಿಲ್ಲ ಅಂದರೆ ಅಣ್ಣ ಏನು ಬಂದ್ರುವೆ ಹಿಂಗೆ ಬರ್ತಾರೆ, ಅವ್ರು ಮನೇಲಿ ಕತ್ಕೊ ಬಂದ್ಬಿಟ್ಟಾನೆ ಅಣ್ಣ, ಮುಡಿಸ್ಕೋಬೇಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದ್ಬಿಡು. ಹೋಗು, ಅಳ್ತಾ ಕುತ್ಕೊಬೇಡ ನೀನೀಗ. ಹೋಗಕ್ಕ ಹೋಗಕ್ಕ ಮೊದಲು. ಅವ ಅಣ್ಣ ಒಳ್ಳೆಯವನು, ಯಾರ ಕೈಲಾದ್ರು ಹೇಳ್ ಕಳ್ಸು ಅಂತ ಅನ್ನು, ಹೇಳ್ ಕಳಿಸ್ತಾನೆ. ಇಲ್ಲ ನಾನು ಮಡಿಕೊಳಕಿಲ್ಲ ಅಂತಾನೆ. ಹೋಗು, ಏನಾರ ಮಾಡ್ತಾರೆ ಹೋಗಿ ಹೋಗಿಲ್ಲ ಅವರೆಲ್ಲ ಸೇರ್ಕೊಂಡು ಹೋಗು. ಅಲ್ಲಕನಕ ಮುಂಡೆ ಮಗ ಯಾಕಕ್ಕ ಹಿಂಗೆ ಹೊಟ್ಟೆ ಉರ್ಸ ನಮ್ಮನ್ನ, ಯಾಕಕ್ಕ ಹಿಂಗೆ ಹಿಂಗೆ ತೊಡಗಲ್ಲ ನನ್ನ ಮಗ, ಹಿಂಗೆ ಹೊಟ್ಟೆ ಉರ್ಸ್ತಾನಲ್ಲಕ್ಕ ಲೋಪ ನನ್ನ ಮಗ, ಕಿತ್ತೋ ನನ್ನ ಮಗ, ಈ ಥರ ಹೊಟ್ಟೆ ಉರ್ಸ್ಬೇಕು ಅಂದ್ಬಿಟ್ಟು ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ನಕ್ಕ. ನೀನು ಹೇಳಿಲ್ಲ ಕೇಳಿಲ್ಲ, ಚೆಂಗ್ಳು ಮುಂಡ್ಯಾರ್ ಕುಟೆ ಚೆಂಗ್ಲಾಡಕ್ ಬಿಟ್ಬಿಟ್ಟೆ ನೀನು. ಸುಮ್ ಕುತ್ಕೊ ನೀನು, ಬಾಯಿ ಮುಚ್ಕೊಂಡು ನೀನು. ಜಾಸ್ತಿ ನೀನು ಇದು ಮಾಡ್ಕೊಬೇಡ ನೀನು, ಬೇಜಾರು ಮಾಡ್ಕೊಬೇಡಕ. ನನ್ನ ಮಾತು ಕೇಳು ನೀನು. ಇಲ್ಲಿ ಹತ್ಕೊಂಡ್ ಕತ್ಕೊಂಡು ಕುತ್ಕೊಳ್ಳೋದಕ್ಕೆ ನೀನು ಅಲ್ಲಿ ಮಾರಾಕಿರ್ತಾನೆ. ಹೋಗು ಬಿರ್ಬಿರ್ನೆ, ಹೋಗ್ಬಿಟ್ಟು ಚಂದಾಗಿ ಉಗ್ದಿ ಉಪ್ಪಾಕು ಜನಗಳ ಮುಂದ್ಗಡೆ ಮಾನ ಮರೋದಿ ಕಳ್ರೆ ಸರಿಯಾಗದ ಕತೆ. ಅದೇನು ಬುದ್ಧಿ ಕಲ್ತಿದ್ದ ನಾನು? ಐತು ಅವ್ರದ್ದು ನನ್ನ ಭಾಳ ಅವು ಭಾಳ ಬೆಂಕಿ ಕವ. ನಾಲ್ಕು ಜನ ಮುಂದ್ಗಡೆ ಮಾನ ಮರೋದಿ ಕಳ್ದಾಗ್ಲೇ ಗೊತ್ತಾಗೋದು. ಹೋಗು ಚೆನ್ನಾಗಿ ಹೋಗಿ ಉಗ್ದಿ ಉಪ್ಪಾಕು ಮುಂಡೆ ಅವಕ್ಕೆ ಗೊತ್ತಾಗ್ಲಿ ಆಗ್ಲಾರಿಯ. ಹೋಗು ಹೋಗು ಹೋಗಕ್ಕ. ಏನೇ ಅದೇ ಮುಳೆ ಮುರ್ದಿ ಮಾಡಿಸ್ಕೊಟ್ಟಿದ್ದಿಲ್ಲ, ಹೋಗು ತಲೆಗೆಡ್ಸ್ಕೊಬೇಡ ನೀನು. ಅಲ್ಲ ಕನಕ, ಈ ಥರ ಹೊಟ್ಟೆ ಉರ್ಸ್ಬೋದಕ್ಕ, ಈ ಥರ ಹೊಟ್ಟೆ ಉರ್ಸ್ಬೋದ ಹೇಳ್ ನೀನೇ. ಬಾಯಿಲಿ ಮುಣ್ಣಾಕ ಕೂಲಿ ಮಾಡಿ ಮಾಡಿಸ್ಕೊಂಡಿದ್ದು ಕನಕ ವಾಲೆಯವ. ಏನು ಮಾಡಿಸ್ಕೊಟ್ಟಿದ್ನ ಇವ್ನ ಮಗ್ ಬೆಂಕಿ ಕ ಮದ್ವೆ ಮಾಡಿಸ್ಕೊಟ್ಟವನು ಹಿಂಗೆ ಮಾರ್ಕೊಬಿಟ್ಟ. ಈಗ ಹೆಂಗೋ ಹೋಗೋತಕ್ ಹೋಗ್ಬೇಕು ಬರೋತಕ್ ಬರ್ಬೇಕು, ಒಂದ್ ಜೊತೆ ವಾಲೆ ಇಲ್ದಾರ ಆಡ್ಕೊತಾರೆ ಅಂದ್ಬಿಟ್ಟು ನಾನು ಕೂಲಿ ಮಾಡಿ ದುಡ್ಡು ಜೋಡಿಸ್ಕೊಂಡು ಒಂದ್ ಜೊತೆ ವಾಲೆ ಮಾಡಿಸ್ಕೊಂಡ್ರೆ ಅದ್ರ ಮೇಲೆ ಒಂದು ಕಣ್ಣು ಬಿದ್ದುಬಿಡ್ತಲ್ಲ ಅವ್ನ ಕಣ್ಣಿಂಗ್ ಹೋಗ. ಹೋಗು ತಿನ್ಕೊಂಡು ತಿನ್ಕೊಳ್ಳಿ, ಅವ್ನ ಎದೆ ಮ್ಯಾಗ ಹಾಕ್ಸ್ಕೊಂಡು ಬದಿ ಮ್ಯಾಗ ಹಾಕಿಸ್ಕೊಂಡು ಹೋಲಿ ಹೋಗಕ್ಕ. ನಾನು ಹೋಗ್ಕಿಲಕಂದ್ ಬಿಡು, ನಾನು ಹೋಯ್ಕಿಲಕತ್ತೆ. ಏನು ಹೋಗನೆ ಅಲ್ಲಿ ಮಾನ ಮರೋದಿ ಕಳಿಯಕ್ಕೆ ನಿಂತ್ಕೊಳ್ಳೋಣ ಇವನ್ನ, ನಮ್ಗೆ ಮಾನ ಹೋಯ್ತದೆ ಕನಕ, ನಾಚಿಕೆ ಆಯ್ತದೆ ನಮಗೆ. ಅಯ್ಯೋ ನಾನು ಹೇಳ್ತೀನಿ ಕೇಳು, ನೀನು ಹಿಂಗೆ ಅನ್ಕೊಂಡು ಇವತ್ತು ಸಣ್ಣದಕ್ಕೆ ಬಿಟ್ರೆ ಇನ್ನೊಂದು ದಿವಸ ಇನ್ನೊಂದು ಮಾಡ್ತಾನೆ. ನೀನು ಅಗ್ರ ಕೊಟ್ಕೊಂಡು ಕೊಟ್ಕೊಂಡೆ ಹಿಂಗೆ ಮಾಡಿರೋದು ನೀನು. ಅಯ್ಯೋ ಜನಗಳೇನಂದಾರು ನಿಂತ್ಕೊಂಡ್ರು ಬೀದಿಲಿ ಅನ್ಕೊಂಡು ಅನ್ಕೊಂಡೆ ನೀನು ಹಿಂಗೆ ಮಾಡ್ಕೊಂಡಿರೋದು ನೀನು. ಹೋಗಕ್ಕೆ ಕೇಳಕಕ್ಕ ಯಾಕೆ ಎತ್ಕೊಂಡ್ ಬಂದಿದ್ದೀನಿ ನೀನು ಅಂತ. ಚಂದಾಗಿ ಉಗ್ದಿ ಉಪ್ಪಾಕು. ಸರಿಯಾಗಿ ಹೇಳ್ತಾ ಇದ್ದಿ ಬಿಡು, ಬಿಟ್ಬಿಟ್ಟಿ ಅಂತ ನೋಡಿ ಎಷ್ಟು ಮಟ್ಟಿಗೆ ಹೇಳ್ತಾ ಇದೀಯ, ಬಿಟ್ಬಿಡು ಉಂಕತೆ. ಹಂಗೆ ಉಗ್ರ ನೋಡ್ಕೊಂಡು ನೋಡ್ಕೊಂಡು ಇನ್ನೂ ಜಾಸ್ತಿ ಮಾಡ್ಲಿ. ಈಗ ಚಿನ್ನ ಏನು ಉಸಿರೈಟ್ ಆಗಿರದ ಹೋಗಕ್ಕ. ಹೋಗ್ ಮೊದ್ಲು ಎದ್ದಿ ನೀನು, ನೀನು ಹತ್ಕೊಂಡ್ ಕರ್ಕೊಂಡು ಕುತ್ಕೊಬೇಡ ನೀನು. ಅಂತವ್ರಿಗೆ ಅದು ಎಷ್ಟು ಉಗಿದ್ರು ಮಾನ ಮರೋದಿಲ್ಲ ಕತೆ ಬಣ್ಣ ಹೋಗ್ತಾನೆಯ. ಏನು ಒಂಚೂರು ಬುದ್ಧಿ ಬೇಡವಾ? ಏನ್ ನಿನ್ನ ಮನೆ ಕಷ್ಟ ತಗೊಂಡೋಗಿಲ್ಲ? ನಾನು ಹೆಂಡ್ತಿ ಕಷ್ಟ ಬಂದ್ರೆ ತಗೊಂಡೋಗಿದ್ದಾನೆ ಮಾರಕಕ್ಕೆ. ಆ ಗುರ್ಸಟ್ಟಿ ಕೊಡಕ್ಕೆ ಹೋಗು. ಏಳಾರು ಪಟೇಲಪ್ಪ ಅಂತವು ಎರಡು ದಿನ ಟೈಮ್ ತಗೊಂಡವ್ರೆ, ದುಡ್ಡು ಕಟ್ತೀವಿ ದಂಡ ದುಡ್ಡ ಅಂತ. ಅದಕ್ಕೆ ಇವನು ಬಿಟ್ಟು ಗಿಟ್ಬಿಟ್ಟು ಹೋದವ್ರು ಊರ ಅಂದ್ಬಿಟ್ಟು ಹಂಗೆ ಅದ ಮಾಡ್ತಿರೋದು ಕಣ ನಿನ್ ಗಂಡ. ಹೋಗು ಹೋಗು ಮೊದಲು ಹೋಗಿ ಕಿತ್ಕೋಗು ಅಳೆಯ ಹೋಗಕ್ಕ. ದಂಡ ಕಟ್ಟಕ್ಕಾಗ್ದನ ಕಿತ್ತೋದ್ ಮುಡ್ಯಾರ ಊರ್ ಬಿಟ್ಟು ಹೋಗ್ಲಿ ಹೋಗು. ಅಲ್ಲಿ ಓಪನ್ ಮಾಡ್ಯಾರ ಇಲ್ಲೇನ್ ಮಾಡಕ್ಕೆ ಮಾನ್ಗೆಟ್ ಮುಡ್ಯಾರೇನ ಮನೆಗಳು ಹಾಳು ಮಾಡ್ಕೊಂಡು ಯಾವ್ಯಾವ ಥರ ಆಡ್ತಾವ್ರೆ ನೋಡು ಊರೊಳಗೆ. ದರ್ದ್ರ ಮುಂಡಾರನ್ನ ಹೇಳೋರು ಕೇಳೋರು ಇಲ್ದಂಗೆ ಆಗೋಗೋದು ಅದಕ್ಕೆ ಕತೆ. ಅಲ್ಲ, ಪಟೇಲಪ್ಪ ದಂಡ ಹಾಕೋನೆ ಅಂದ್ಬಿಟ್ಟು ನೋಡಿ ಯಾವ ಥರ ಇದು. ಅವ್ರು ಕೊಡಕ್ಕೆ ನೂರಕ್ಕೆ ನೂರು ಭಾಗ ಅವ್ರು ಕೊಡಕ್ಕೆ, ಅದು ಬಿಟ್ರೆ ಇನ್ನೇನು ಇಲ್ಲ. ಹೋಗು ನೀನು ಮೊದಲು. ಆ ಮುಂಡೇರ್ತಾರೆ ಕಿತ್ತೋದ್ ಮುಂಡಾರ್ಗೆ ಜ್ಞಾನ ಬೇಡವವ? ಮಾನಕ್ಕೆ ಬಟ್ಟೆ ಇಕ್ಕಿಲ್ಲ ಮುಂಡ್ಯಾರು, ಗುರ್ಸಟ್ಟಿರು ಲೋಪರ್ ಮುಂಡ್ಯಾರು. ಥೂ, ಏನು ಎಷ್ಟು ಅಂತ ಉಗಿ ಅದು ಮುಂಡ್ಯಾರ್ಗೆ. ಎಷ್ಟು ಉಗುರು ಮಾನ ಮರುವುದಿಲ್ವ ಲೋಪರ್ ಮುಂಡ್ಯಾರ್ಗೆ, ಗುರ್ಸಟ್ಟಿರ್ಗೆ? ಕಂಡವ್ರ ಮನೆ ಹಾಳು ಮಾಡ್ಬಿಟ್ಟು ಈ ಥರ ಬಾಳ್ ಬಾಳ್ಬೇಕು ಅವರು. ಈ ಥರ ಬಾಳ ಅವ್ರ ಬಾಳಕ್ ಬೆಂಕಿ ಇಕ್ಕ. ಕಿತ್ತೋದ್ ಬಿಡ್ಡರೇನ ನನ್ನ ಗಂಡ ತಲೆಗೆಡ್ಸ್ಬಿಟ್ಟು ನೋಡಕ್ಕೆ ಯಾವ ಥರ ಮಾಡ್ತಾವ್ರೆ ಅಂದ್ಬಿಟ್ಟು. ಹೋದ್ರು ಅಲ್ಲಿ ಜನಗಳೆಲ್ಲ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಏನು ಮಾತಾಡೋದು? ಬಸ್ ಸ್ಟ್ಯಾಂಡಲ್ಲಿ ಜನಗಳೆಲ್ಲ ಕೂತಿರ್ತಾರೆ. ಹೋದ್ರು ಓಲಿ ಹೋಗಕತ್ತಾಗೆ. ಅವ್ನು ಎದೆ ಮೇಲೆ ಬದಿ ಮೇಲೆ ಇದ್ದಾವ ವಾಲೆ, ಓಲಿ ಬಿಡು ಓಲಂತೆ ತಗೆ ತಿನ್ಕೊಂಡು ತಿಳ್ನೀರು ಕುಡ್ಕೊಳ್ಳಿ. ಅವ್ನು ಎಣದ ಮೇಕ್ ಹಾಕೊಂಡು ಹೋಲಿ, ಅವ್ನು ಬದಿ ಮೇಕ್ ಹಾಕೋ ಹೋಲಿ. ಎಲ್ಲಾನು ಕಿತ್ಕೊಂಡು ಕಿತ್ಕೊಂಡು ತಿಂದು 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 ನಮ್ಮ ಮನೆನೇ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಟ. ಅದು ಒಂದರಿಂದ ಏನು ಇರ್ತಿತ್ತು ಬಿಡು, ತಿನ್ಕೊಳ್ಳಂತೆ. ಅವ್ನು ಎದೆ ಮೇಕ್ ಹಾಕೊಂಡು ಹೋಗ್ಲಿ, ಅವ್ನು ಬದಿ ಮೇಕ್ ಹಾಕೊಂಡು ಹೋಗ್ಲಿ, ಅವ್ನು ಮಲಗ್ರ ಬಂದು ಹೋಗ್ಲಿ ಅವನು ಅವ್ನು ಎಣಮ ನಾಯಿಗಳು ಊರಲ್ಲೇ ಎಳ್ದಾಡ್ಕೊಂಡು ತಿನ್ಲಿ. ಅಯ್ಯೋ ಹೋಗಕ್ಕ, ನಿನ್ಗೆ ಯಾರು ಹೇಳೋರು? ಸುಮ್ಮನೆ ಈಗ ಹೋದ್ರೆ ಸಿಗ್ತವೆ ನೋಡು. ಹೋದ್ರೆ ಹೋಗು, ಹೋಗ್ದವ್ರು ಇರವ. ನಮ್ಗೇನು ಹೇಳೋದು ಮಾತನ್ನ ಕೇಳ್ತೇವಲ್ಲ. ನೀನು ಕುತ್ಕೊಂಡು ಹೋಗಲ್ಲಿ ಕೇಳೋಗು ಅಂದ್ರೆ ನೀನು ಇಲ್ಲಿ ಕುತ್ಕೊಂಡು ಇಲ್ಲಿ ಮಾತಾಡ್ರೆ ಏನು ಪ್ರಯೋಜನ? ಇಳಿಸ್ಬೇಕು ಮರುವದಿಯ ಸರಿಯಾಗಿ. ಇನ್ನೊಂದ್ಸತಿ ಆ ಕೆಲಸ ಮಾಡಬಾರ್ದು ಅಂದ್ರೆ ನೀನು ನಾಲ್ಕು ಜನ ಮಧ್ಯದಲ್ಲಿ ನಿಂತ್ಕೊಂಡು ಚಂದಾಗಿ ಉಗ್ದಾಗ್ಲೇ ಬುದ್ಧಿ ಬರೋದು ಅವ್ನಿಗೆ. ಹೋಗು, ಇಳ್ಸೋಗು ಸರಿಯಾಗಿ ಮರುವದಿಯ. ಹತ್ಕೊಂಡು ಕಿರ್ಚ್ಕೊಂಡು ಬಡ್ಕೊಬಿಟ್ರು ಬಂದ್ಬಿಟ್ಟದ ನಾಲ್ಕು ಗೋಡೆ ಮಧ್ಯದಲ್ಲಿ ಕಂಡಿದ್ದಾನೆ ಕೇಳಿಸ್ಕೊತಿದ್ದ. ನೀನು ಮಾತಾಡ ಮತ್ತೆ ಮಾತಾಡ ಏನಾರು ಇರ್ತೀನಿ ಕೊರಗ್ತಾವಳ ಅಂತ ಅನ್ಸದ ಅವನಿಗೆ. ಅವ್ನ ಮನ್ಸತ್ವನೇ ಇಲ್ಲ ಅವಕ್ಕೆ. ಯಾರು ಸಾಯ್ಲಿ, ಯಾರು ಬದುಕಲಿ, ಒಟ್ಕ ಅವ್ರ ಸ್ವಾರ್ಥಿಗಳಾಗಬೇಕು. ಹಾಂ, ಉಗ್ದಾರ ಗೊತ್ತಾದ್ರೆ ಏನಂದಳ ನಾನು ಇರ್ತೀಯ ಅನ್ನೋದು ಜ್ಞಾನ ಇಲ್ದಾನೆ ಎಲ್ಲೋಪ ನನ್ನ ಮಗ ಈ ಕೆಲಸ ಮಾಡೋನಲ್ಲ ಬಣ್ಣ. ಮಾನ ಮರೋದಿ ಬೇಡವಾ? ಥೂ, ನಾಚಿಕೆ. ಮಾನ ಮರೋದಿದ್ದೀರಿ ಈ ಕೆಲಸ ಮಾಡ್ತಿದ್ದಿಲ್ಲ. ಹೋಗಕ್ಕ ನೀನು, ಹೋಗಕ್ಕ, ಇಳ್ಸೋಗಕ್ಕ ಮರುವದಿ ಅವನಿಗೆ. ಮಾನ ಮರೋದಿದ್ದೀರಿ ಈ ಕೆಲಸ ಮಾಡ್ತಿದ್ದಿಲ್ಲ. ಹೋಗಕ್ಕ, ಒಪ್ಸೋಗಕ್ಕ. ಸರಿ ಕನಕ, ಹೋಯ್ತೀನಿ, ಇಳಿಸ್ತೀನಿ ಮರುವದಿ ನನ್ನ ಮಗನಿಗೆ. ಸಿಕ್ಕರು ಬಂದ್ರೆ ಬಾರ್ಲು ತಕ ಹೊಡಿತೀನಿ ಕನಕ, ಅದು ಏನಾದ್ರು ಹಾಗೆ ಬಿಡ್ಲಿ. ಕತ್ತಿನ ಪಟ್ಟಿ ಇಟ್ಕೊಂಡು ಎಲ್ದಾಡೋ ನನ್ನ ಮಗನ ಇನ್ನೊಂದ್ಸತಿ ಕೆಲಸ ಮಾಡ್ದಂಗೆ ಅಲ್ಲಿ ಓಪ ನನ್ನ ಮಗನ. ಸರಿ ಕನಕ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.